ಆತ್ಮೀಯರೇ, ನೀವು ಎಲ್ಲ ಯೂಟ್ಯೂಬ್ಗಳನ್ನ ಗಮನಿಸಿ, ನೀವು ಹೇಳ್ತಕ್ಕಂಥ ಅನೇಕ ಸಮಸ್ಯೆಗಳಿಗೆ ಈ ತಾಂತ್ರಿಕರು, ಮಾಂತ್ರಿಕರು, ಯೂಟ್ಯೂಬ್ ಕ್ರಿಯೇಟರ್ಸ್, ಯೂಟ್ಯೂಬಿನ ನಿರ್ಮಾಪಕರು ಹೆಚ್ಚು ಹೆಚ್ಚಾಗಿ ಕೆಲವು ವಸ್ತುಗಳನ್ನ ಹೇಳ್ತಾರೆ ನಿಮಗೆ ಬಳಸಲಿಕ್ಕೆ. ಸೊ ಹಿಂದಿಯೊಳಗೆ ಬಂತು, ಕನ್ನಡದಲ್ಲಿ ಬಂತು, ಪದೇ ಪದೇ ಅವ್ರು ಹೇಳ್ತಾರೆ. ಅರಿಶಿನ ಪುಡಿ ಬಳಸ್ತಾರೆ, ಬಳಸಲಿಕ್ಕೆ ಹೇಳ್ತಾರೆ. ಚಕ್ಕೆ ಚೂರ್ಣ ಬಳಸಲಿಕ್ಕೆ ಹೇಳ್ತಾರೆ. ಚಕ್ಕೆ, ಇದಕ್ಕೆ ಚಕ್ಕೆ ಅಂತಾರೆ. ಇನ್ನೊಂದು ಒಂದು ಕಟ್ಟಿಗೆ ಥರ ಸಿಪ್ಪೆ ಥರ ಬರ್ತದೆ, ಅದು ಕೂಡ ಚ ದಾಲ್ಚಿನ್ನಿನೇ ಹೇಳ್ತಾರೆ. ಬಟ್ ಇದು ಚಕ್ಕೆ ಚೆನ್ನಾಗಿರ್ತದೆ. ಇದು ಇದನ್ನೇ ನಾವು ದೈವಿಕ ಚೂರ್ಣದಾಗ ಬಳಸ್ತೀವಿ ನಾವು. ಚಕ್ಕೆ ದಾಲ್ಚಿನ್ನಿ ಅಂತೀವಿ. ತುಂಬ ಚೆನ್ನಾಗಿರ್ತದೆ. ಇದರ ಇದರ ಇದ್ರದ್ದು ಲಾಭ, ಇದ್ರ ಪ್ರಯೋಜನ, ಓ ಇದ್ರದ್ದು ಮಹತ್ವ ನಿಮ್ಗೆ ಗೊತ್ತಿಲ್ಲ ರೀ. ಇದು ಮೆಡಿಕಲಿನೂ ಚೆನ್ನಾಗಿದೆ, ನಿಮ್ಮ ಆರೋಗ್ಯಕ್ಕೆ ತುಂಬ ಹೇಳಿ ಮಾಡಿಸಿದ್ದಿದು. ಸೋಪು, ಅಜ್ವಾನ, ಹವೀಜ, ಆನಂತರ ಜೀರಿಗೆ, ಇದು ಚಕ್ಕೆ ಕೂಡಿಸ್ಕೊಂಡು ಕುದಿಸ್ಕೊಂಡು ಕುಡಿದ್ರೆ ಅದ್ಭುತ ಕಷಾಯ ರೀ. ಆನಂತರ ಈಗ ಪ್ರತಿಯೊಬ್ಬರು ಇವತ್ತು ಚೆಕ್ ಮಾಡಿಕೊಂಡ್ರಪ್ಪ ಅಂದ್ರೆ ಪ್ರತಿಯೊಬ್ಬರಿಗೂ ಹಾರ್ಟ್ ಬ್ಲಾಕೇಜು, ನರಗಳ ನಿಸ್ತೇಜತೆ ಬ್ಲಾಕ್ ಆಗ್ಯಾವ ಅಂತ ಹೇಳ್ತಾರೆ ಒಟ್ಟು ಟೋಟಲಿ. ಈ ಬ್ಲಾಕನ್ನು, ನಮ್ಮೊಳಗಿರ್ತಕ್ಕ ನರಗಳ ಬ್ಲಾಕನ್ನು ತೆಗೀಲಿಕ್ಕೆ ಅದ್ಭುತವಾದ ದಿವ್ಯೌಷಧ ಇದ್ರಾಗದ, ಭಾಳ ಅದ್ಭುತ ರೀ. ಇದು ಆಯಿತಾ. ಇನ್ನು ತಾಂತ್ರಿಕದೊಳಗೆ ಸಹಿತ, ತಾಂತ್ರಿಕದೊಳಗೆ ಎಷ್ಟು ಅದ್ಭುತ ಅದಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಕೆಲಸ ಆಗಿದೆ ಇದರಿಂದ. ನಾನು ನಾ ಎಷ್ಟು ಮಂದಿ ಸಾಧಕರಿಗೆ ಹೇಳಿನಲ್ಲ, ಭಾಳ ಅದ್ಭುತ. ಇವತ್ತು ಇದ್ರದ್ದು ಇದರಿಂದ ಒಂದು ನೆಗೆಟಿವಿಟಿ ರಿಮೂವ್ ನೆಗೆಟಿವಿಟಿ ರಿಮೂವರ್ ಇದು ಬೆಸ್ಟ್ ನೆಗೆಟಿವಿಟಿ ರಿಮೂವರ್. ಇದನ್ನು ಹೆಂಗೆ ಬಳಸ್ಕೊಂತಾರಪ್ಪ ಅಂತಂದ್ರೆ, ಪದೇ ಪದೇ ಇದು ನಾವು ಇದು ಒಂದು ಚೂರ್ಣ ಅಗ್ನಿಕ್ರಿಯಾ ಅಂತ ಹೇಳ್ತೀವಿ. ಹಾಂ, ಯಾ ಯಾಲಕ್ಕಿ, ಲವಂಗ, ಈ ದಾಲ್ಚಿನ್ನಿ, ಆನಂತರ ಬಿಳಿ ಸಾಸಿವೆ, ಬೆಳ್ಳುಳ್ಳಿ ಸಿಪ್ಪೆ, ಇವೆಲ್ಲ ಹೇಳ್ತೀವಲ್ಲ, ಅದನ್ನು ಪಚ್ಚ ಕರ್ಪೂರ ಅಥವಾ ಭೀಮಸೇನಿ ಕರ್ಪೂರ ಅಥವಾ ಸಾಮಾನ್ಯ ಕರ್ಪೂರದೊಳಗೂ ಸಾಯಂಕಾಲ, ಅದು ಸಾಯಂಕಾಲ ಪ್ರಶಸ್ತ ಸಮಯ ಸುಟ್ರಪ್ಪ ಅಂತಂದರೆ ಇದರಿಂದ ಬಿಡುಗಡೆ ಆಗತಕ್ಕಂಥ ಇಂಧನ, ಇದರಿಂದ ಬಿಡುಗಡೆ ಆಗ್ತಕ್ಕಂಥ ಅನಿಲ ನಿಮ್ಮ ರೂಮಿನ ಸುತ್ತಮುತ್ತಲಿರ್ತಕ್ಕಂಥ, ನೀವು ಕೂತು ಮಾಡ್ತಿರ್ತೀರಲ್ಲ, ನಿಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಭಾಳ ಶುದ್ಧೀಕರಣ ಮಾಡ್ತದೆ ಮತ್ತು ಪಾಸಿಟಿವ್ ನೆಗೆಟಿವಿಟಿ ತೆಗೆದು ಪಾಸಿಟಿವಿಟಿ ತುಂಬ್ತದೆ. ಹೌದಾ? ಸೊ ನೆಗೆಟಿವಿಟಿ ತೆಗಿಲಿಕ್ಕಂತೂ ಭಾಳ ಅತ್ಯದ್ಭುತ, ಹಾಗೆ ಆರೋಗ್ಯಕ್ಕೂ ಕೂಡ.
ಇದು ನಾನು ಹೇಳ ಹೊರಟದ್ದು ಏನಪ್ಪ ಅಂತಂದ್ರೆ, ಯಾ ನಿಮಗೆ ಪದೇ ಪದೇ ಸುಸ್ತು ಕಾಡ್ತದೆ, ಪದೇ ಪದೇ ನಿಶಕ್ತಿ ಕಾಡ್ತದೆ, ಏನೋ ನನಗೆ ಆಗ್ಯದ ಅಂದ್ಕೊಂಡು ವಯಸ್ಸಾದ ಮೇಲೆ ಸ್ವಲ್ಪ ಏನೋ ಒಂದು ಖಿನ್ನತೆ ಭಾವ ಬರ್ತದೆ. ಅವಾಗ ಎಷ್ಟೋ ಮಂದಿ ಹೇಳ್ತಾರೆ ನೆಗೆಟಿವಿಟಿ ಅಟ್ಯಾಕ್ ಆಗೈತೆ ಅಂತ ಹೇಳ್ತಾರೆ, ಅಥವಾ ಯಾವುದೋ ನಿಮ್ಗೆ ಇದು ಕಾಡ್ತದೆ ಅಂತ ಹೇಳ್ತಾರೆ, ಹೇಳ್ತಾರೆ ಏನೋ. ಅದಕ್ಕೆ ಒಮ್ಮೆ ಇದನ್ನು ಮಾಡಿ ಯಾಕೆ ನೋಡಬಾರ್ದು ಅಂಥ ಸಮಯದೊಳಗೆ ಏನು ಮಾಡಬೇಕಾಗಾದರೆ, ಏನು ಮಾಡಬೇಕಂದ್ರೆ ಈಗ ನೀವು ಇದನ್ನು ಬಾಚ್ಕೊಂತಿರಲ್ಲ ಏನೋ ತಲೆ ಹಂಗೆ ಇದು ಕನ್ ಇದು ಅಂತ ತಿಳ್ಕೊರಿ, ಹೀಗೆ ಸಾವಕಾಶ ಹೀಗೆ ಬಾಚ್ಕೊಳ್ಳಿ, ಹೀಗೆ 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 ಹೀಗೆ, ಆನಂತರ ನೋಡಿ ಹೀಗೆ ಇದ್ರ ಮೇಲೆ ಕೈ ಆಡಿಸ್ರಿ. ಇದು ನಿಮ್ಮ ಬಾಡಿ ಸುತ್ತಲೂ ಇರತಕ್ಕಂಥ, ಇದು ಮುಟ್ಟಿಸ್ಲೇಬೇಕಂತಿಲ್ಲ, ಒಂದು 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 ಸ್ಪರ್ಶ ಭಾವ ಬರ್ತಿರಬೇಕು, ಬಟ್ ಸ್ವಲ್ಪ ಮೇಲೆ ಕೆತ್ತಿರಬೇಕು. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಯ ದೇಹದ ಪಕ್ಕದಲ್ಲಿ ಸುಮಾರು ಒಂದು ಮಿಲಿಮೀಟರ್ ಟೈಪ್ ಒಂದು ಆರ ಇರುತ್ತೆ, ಪ್ರಭಾವಲಯ ಅಂತ ಇರುತ್ತೆ. ನಿಮಗೆ ಜಡ್ಡು ಬರೋದು ಮುಖ್ಯ ಕಾರಣ ಪ್ರಭಾವಲಯ. ಪ್ರಭಾವಲಯದೊಳಗೆ ನೆಗೆಟಿವಿಟಿ ಎಂಟ್ರಾಗಿ ಡೀಪಾಗಿ ಒಳಗಡೆ ಎಂಟ್ರಾಗುತ್ತೆ. ಇದಕ್ಕೆ ಪಂಚಕೋಶಗಳನ್ನು ನಾವು ಹೇಳೋದಿಲ್ಲ. ತಳಗ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ಆನಂದಮಯ ಕೋಶ, ವಿಜ್ಞಾನಮಯ ಕೋಶ ಅಂತ ಹೇಳೋದಿಲ್ಲ. ಕೋಶಗಳಲ್ಲಿ ಮತ್ತೇನಿಲ್ಲ, they are melting, they are layers. ಹೌದಾ? ಬಾಡಿ, ನಮ್ಮ ಹ್ಯೂಮನ್ ಬಾಡಿ ಓರಾಸ್ ಏನಿರುತ್ತಲ್ಲ ಅದು ಮೆಲ್ಚಿಂಗ್ ಇರ್ತದೆ. ಯಾವುದೇ ಒಂದು ರೋಗ ಎಂಟರ್ ಆಗಬೇಕಾದ್ರೆ step by step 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 by step ಅನ್ನಮಯ ಕೋಶಕ್ಕೆ ಎಂಟರ್ ಆಗಿ ರೋಗ ಆಗಿ ಯಾವ ಪರಿಣಾಮ ಆಗುತ್ತೆ. ಯಾವುದೇ ಒಂದು ಡಯಾಬಿಟಿಸ್ ಬರಲಿ, ಇದು ಎಂಥದೇ ಇರಲಿ, ಅದು ಕ್ಯಾನ್ಸರ್ ಇರಲಿ, ಯಾವುದೇ ರೋಗ ಇರಲಿ, ದಿಢೀರಾಗಿ ಒತ್ತೆ ಬಂದಿದ್ದಲ್ಲ, ಲಗುನ ಹೋಗಿ ಹೀಗೆ ಎಂಟ್ರ್ ಆಗ್ತಾ ಎಂಟ್ರ್ ಆಗ್ತಾ ಎಂಟ್ರ್ ಆಗ್ತಾ ಸ್ಟೆಪ್ ಬೈ ಸ್ಟೆಪ್ ಆಗಿ ಎಂಟ್ರಾಗಿ ಡೀಪಾಗಿ ಒಳಗೆ ಹೋದಾಗ ಅವಾಗ ಕಷ್ಟ ಆಗುತ್ತೆ. ಆದ ಕಾರಣ ಈ ಮೇಲ್ಮೈಯನ್ನು, ನಿಮ್ಮ ಮೇಲ್ಮೈಯನ್ನು, ಮೇಲ್ ನಿಮ್ಮ ಹೊರ ಸುತ್ತ ಇರ್ತಕ್ಕಂಥ ನೆಗೆಟಿವಿಟಿಯನ್ನು ಭಾಳ ಚಂದ ಮಂತ್ರದಂಡ ಇದು. ಏನದಲ್ಲ ಮಂತ್ರದಂಡ, ನಿಮ್ಮ ನೆಗೆಟಿವಿಟಿಯನ್ನು ತೆಗಿತಕ್ಕಂಥ ಮಂತ್ರದಂಡ ಅಂತ ತಿಳ್ಕೊಳ್ಳಿ. ಇಂಥದನ್ನು ತೊಗೊಂಬರ್ರಿ. ಈಗ ನೋಡಿ, ಹೊಟ್ಟೆ ಹೀಗೆ, ಹೀಗೆ ಕಾಲು, ಪಾದ ಎಲ್ಲವನ್ನು ಹಿಂಗೆ ಮಾಡ್ತಾ ಹೋಗಿ ಮಾಡ್ತಾ ಹೋಗಿ ಕೊನೆಗೆ ಮತ್ತೆ ಹೇಳ್ತೀನಲ್ಲ, ಇದನ್ನು ಮತ್ತೆ ಪಚ್ಚ ಕರ್ಪೂರದಾಗ ಪಚ್ಚ ಕರ್ಪೂರದಾಗ ಸುಡಬೇಕು ಇದನ್ನು. ಹೌದಾ? ಸುಟ್ಟು ಬೂದಿ ಆಗ್ತದೆ. ಬೂದಿ ಆದಮೇಲೆ ಬೆಳಗ್ಗೆ ಮಾಡಿ ಸಾಯಂಕಾಲ ಮಾಡಿ ಒಂದು ತಾಸು ಬಿಟ್ಟ ಮೇಲೆ ಆ ಪ ಒಂದು ತಾಟಿನ ಸುಟ್ಟಿರ್ತಿರಲ್ಲ, ಅದನ್ನು ಮತ್ತೆ ನೀವು ಸಂಕಲ್ಪ ಮಾಡ್ಕೋಬೇಕು. ನನ್ನ ದೇಹದೊಳಗೆ ಪ್ರ ಮನ ದೇಹ ಮತ್ತು ಮನಸ್ಸಿನೊಳಗೆ ಪ್ರವೇಶವಾಗಿದ್ದಂಥ ನಿಷೇಧಾತ್ಮಕ ಶಕ್ತಿಯು ಈ ಮೂಲಕ ಹೊರಗೆ ಹೋಗಿದೆ ಅಂತಕೊಂಡು ಹೇಳಿ ಹನ್ನೊಂದು ಸಲ ಸಂಕಲ್ಪ, ಐದು ಮಿನಿಮಮ್ ಐದು ಮಿನಿಮಮ್ ಐದು ಹನ್ನೊಂದು ಇಪ್ಪತ್ತೊಂದು ಇಪ್ಪತ್ತೊಂದು ಬೇಡ, ಹನ್ನೊಂದು, ಐದು ಅಥವಾ ಹನ್ನೊಂದು ಸಲ ಸಂಕಲ್ಪ ಮಾಡಿಕೊಂಡು ಉಫ್ ಅಂತ ಊದಬೇಕು. ಅದು ವಾತಾವರಣದಾಗ ಕೂಡಬೇಕು. ಅದು ಆಗಿಂದಾಗ ನಿಮಗೆ ರಿಸಲ್ಟ್ ಕೊಡ್ತದೆ. ಅಷ್ಟು ಮಾಡಿ ಮಲ್ಕೋರಿ, ಸೌಂಡ್ ಸ್ಲೀಪ್ ಬರ್ತದೆ. ಸೊ ದಾಲ್ಚಿನ್ನಿ ಚಕ್ಕೆ ಅಂತಕ್ಕಂಥ ಸಿನಮನ್ ಅಂತಂತಾರೆ. ಈ ಚಕ್ಕೆಯನ್ನು ನೀವು ನಿಮ್ಮ ನೆಗೆಟಿವಿಟಿ ರಿಮೂವರ್ ಆಗಿ ಬಳಸ್ಕೊಂಡು ನೋಡ್ರಿ, ನಿಮ್ಗೆ ಒಳ್ಳೆಯದಾಗಲಿ. ಶ್ರೀ ಗುರುದೇವ್.